ಮಾಡ್ತೈತಿ, ನೀವು ರೊಕ್ಕ ತಗೊಂಡು ತುಂಬಬೇಕ. ಅಕ್ಕಿ ಕೊಡಲ್ದನ ಅಕ್ಕಿ ಕಡೆ ತುಂಬಿಸ್ತಾರ. ನೀವು ಅದನ್ನ ಮಾತ್ರ ನೀವು ಏನ್ ತಗೊಂಡಿರಲ್ಲ, ಅದನ್ನ ನಿಮ್ಗೆ ಇನ್ನೂ ಒಂದು ವರ್ಷ ಎರಡು ವರ್ಷ ಟೈಮ್ ಸಿಗ್ತೈತಿ. ಅದ್ರಾಗ ಅವ್ನು ತೆಗೆದಿಡ್ರು.
ಬ್ಯಾಂಕ್ನವ್ರ್ ಬಂದ್ ತಿಂತಾರ, ನಮ್ಗ್ ಊಟ ಮಾಡಿ ಕೊಡ್ಬಾರ್ರಿ.
ನೀವು ಟೆನ್ಷನ್ ಮಾಡ್ಕೋಬೇಡ್ರಿ, ಅಳಬ್ಯಾಡ್ರಿ ನೀವು.
ಮನ್ಯಾಗನ ಇರು ಕೊಡ್ಬಾರ್ರಿ ಬ್ಯಾಂಕ್ನವ್ರ ನಮಗ್ರಿ. ಊಟ ಬಿಸಿಗ್ ಮಾಡಿ ಕೊಡ್ಬಾರ್ರಿ ಎರಡ್ ತಿಂಗಳಾತ್ರಿ.
ಇನ್ನ ಅವನ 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 ಕಡೆನ ಹೋಗ್ಕೊಡ್ರಿ ಅವ್ನು.
Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath ಪೇಜ್ಗೆ ಫಾಲೋವರ್ ಆಗ್ರಿ, ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಆಗ್ರಿ, ಯೂಟ್ಯೂಬ್ಗೆ ಕಮೆಂಟ್ ಮಾಡ್ರಿ, ಶೇರ್ಗಳು ಮಾಡ್ರಿ. ಈ ವಿಷಯ ನಿಮ್ಮ ಮುಂದೆ ಹೆಂಗೆ ಹೇಳಲಿ ಅಂತ ಭಾಳ ವಿಚಾರ ಮಾಡಿ ಹೇಳತ್ತೇನೆ. ಯಾಕಂದ್ರೆ ಮುಖ್ಯಮಂತ್ರಿ ಆಗುವ ಅರ್ಹತೆ ಇದ್ದವರು ಇಂದಿಲ್ಲ ನಾಳೆ ಮುಖ್ಯಮಂತ್ರಿ ಆಗೇ ಆಗ್ತಾರೆ. ಯಾಕಂದ್ರೆ ನಲವತ್ತು ವರ್ಷದ ಒಂದು ಜನಸಂಪರ್ಕ, ದೂರದೃಷ್ಟಿ ರಾಜಕಾರಣಿ, ಹಿಡಿದ ಹಟ್ಟಿನ ಎಂದೂ ಬಿಟ್ಟಿಲ್ಲ. ಆದ್ರೆ ಅವರು ಸುತ್ತಮುತ್ತ ಏನಾಗತೈತೆ ಅವ್ರಿಗೆ ಗೊತ್ತಾಗತ್ತಿತ್ತು ಇಲ್ಲೋ ಅಂತ ಹೇಳೋರು ಅದಾರ ಇಲ್ಲೋ ನನಗಂತೂ ಗೊತ್ತಾಗತ್ತ. ಯಾಕಂದ್ರೆ ಅವರ ಜಿಲ್ಲೆ ಒಳಗಾಗ್ಲಿ, ರಾಜ್ಯದೊಳಗಾಗ್ಲಿ, ಅವ್ರ ಕ್ಷೇತ್ರದಾಗಲಿ ಏನೇ ಆದ್ರೂ ಸಾಯಂಕಾಲ ರಾತ್ರಿ ಈ ಇಂಟ್ ರಿಪೋರ್ಟ್ ಹೆಂಗೆ ಮುಖ್ಯಮಂತ್ರಿಗೆ ಹೋಗ್ತೈತಲ್ಲ ಹಂಗ ಇಡೀ ರಾಜ್ಯದ ಬೆಳಗಾವಿ ಜಿಲ್ಲಾದ ಕ್ಷೇತ್ರದ ಇಂಟ್ ರಿಪೋರ್ಟ ಸತೀಶ್ ಜಾರಕಿಹೊಳಿ ಅವ್ರ ಟೇಬಲ್ ಮುಂದಿರ್ತೈತೆ ನನಗೆ ಗೊತ್ತಿದ್ದ ಮಟ್ಟಿಗೆ. ಏನೇ ಆದರೂ ಇದನ್ನ ಯಾಕೆ ರೆಫರೆನ್ಸ್ ಹೇಳತ್ತೇನಂದ್ರ, ಈ ಒಂದು ಬುಡಕಟ್ಟು ಜನಾಂಗ ಎಸ್ ಟಿ ಜನಾಂಗಕ್ಕ ಹೆಚ್ಚಾನ್ ಹೆಚ್ಚಿದು ಹುಕ್ಕೇರಿ ತಾಲೂಕಿನಾಗ ಮೈಕ್ರೋ ಫೈನಾನ್ಸ್ ಒಂದು ಪರಿಶಿಷ್ಟ ಪಂಗಡದ ಮಂದಿಗೆ ಮೋಸ ಮಾಡಿದ ಕತ್ತಿ ನಿಮ್ಮ ಮುಂದೆ ಹೇಳ್ತೇನೆ. ಅವರು ಸ್ವತಃನ ಸತೀಶ್ ಜಾರಕಿಹೊಳಿ ಅವರು ನನ್ನ ಗಮನಕ್ಕೆ ಬಂದಿಲ್ಲ, ಇದ್ರ ಬಗ್ಗೆ ಪರಿಶೀಲನೆ ಮಾಡೋಣ, ಒಂದು ಪೊಲೀಸ್ ತಂಡ ರಚನೆ ಮಾಡ್ತೇನು ಅಂತ ಹೇಳ್ಕೊತದಾರ ಅವ್ರು.
ಮೀಟಿಂಗು ನಮ್ಮ ಮೂರ್ನಾಲ್ಕು ತಾಲೂಕುಗಳಲ್ಲಿ ಮೈಕ್ರೋ ಫೈನಾನ್ಸ್ ಕಳೆದ ಒಂದು ತಿಂಗಳಿಂದ ಗೊಂದಲ ಸೃಷ್ಟಿಯಾಗಿದೆ. ಸುಮಾರು ಹದಿನೈದು ಸಾವಿರ ಜನಕ್ಕೆ ಲೋನ್ ಕೊಟ್ಟಿದ್ದಾರೆ. ಅವ್ರಿಗೆ ಗೊತ್ತಿಲ್ಲದೆ, ಅಂದ್ರೆ ಸಬ್ಸಿಡಿ ಬರ್ತದೆ ಅಂತ ಹೇಳಿ ಅವ್ರು ಕೊಟ್ಟಿದ್ದಾರೆ. ಆದ್ರೆ ಸಬ್ಸಿಡಿ ಹಣ ಅಲ್ಲ, ಎಲ್ಲ ಲೋನ್ ಹಣ. ಅದಕ್ಕಲ್ಲಿ ಮಿಡಲ್ ಮ್ಯಾನ್ಗಳು ಕೂಡ ಒಂದ್ ನಾಲ್ಕೈದು ಜನ ವಿಶೇಷವಾಗಿ ಮಹಿಳೆಯರು ಇದನ್ನ ನೇತೃತ್ವ ವಹಿಸಿದ್ದಾರೆ.
ಈಗಾಗಲೇ ಒಬ್ಬರನ್ನ ಅರೆಸ್ಟ್ ಮಾಡಿದೀವಿ ನಾವು, ಇನ್ನೂ ಇಬ್ರು ತನಿಖೆ ಮಾಡ್ಬೇಕಾಗಿದೆ, ಇವತ್ತು ಮಾಡ್ಲಿಕ್ಕೆ ಹೇಳಿದೀವಿ. ಸೊ ಅದಕ್ಕೆ ಮೂರ ಪೊಲೀಸ್ ಅಧಿಕಾರಿಗಳನ್ನ ನೇಮಿಸುವಂತ ಪ್ರಯತ್ನ ಮಾಡಿದ್ವಿ. ಸೊ ಏನಾಗಿದೆ, ಯಾಕಾಗಿದೆ, ಲೀಗಲ್ ಆಗಿ ಆದ್ರೂ ಮನಿ ಮೂರನೇ ವ್ಯಕ್ತಿಗೆ ಹೆಂಗ್ ಹೋಯ್ತು ಅನ್ನೋದು ಇಲ್ಲಿ ಪ್ರಶ್ನೆ ಬಂದಿದೆ. ಥರ್ಡ್ ಪಾರ್ಟಿಗೆ ಹೆಂಗ್ ಹೋಯ್ತು ದುಡ್ಡು, ಅವ್ರ ಅಕೌಂಟಿಗೆ ಬಂದ್ರು ಕೂಡ ದುಡ್ಡು ಅಲ್ಲಿ ಹೋಯ್ತು. ಅದು ನಿಮ್ಗೆ ಹೋಯ್ತು ಎನ್ಕ್ವೈರಿ ಮಾಡ್ಲಿಕ್ಕೆ ಹೇಳಿದ್ವಿ, ಒಂದ್ ವಾರಲ್ಲಿ ಎನ್ಕ್ವೈರಿ ಮಾಡಿ ಹೇಳ್ತಾರೆ.
ಆದ್ರೆ ಈ ಒಂದು ಇಷ್ಟೆಲ್ಲ ಅವ್ರ ನೂರು ಕೋಟಿ ಅನ್ನತ್ತಾರ, ಇದು ಬಹಳ ದೊಡ್ಡ ನಮ್ಮ ಒಂದು Garddi Gammath ತಂಡ ಹೋದಾಗ ಇದು ಬಹಳ ದೊಡ್ಡ ಅಮೌಂಟ್ ಐತೆ ಅಂತ ಹೇಳ್ತಾರೆ. ಒಂದು ಸಣ್ಣ ಊರಾಗ ನಿನ್ನೆ ಮೊನ್ನೆ ಸಣ್ಣ ಊರಾಗ ಇಪ್ಪತ್ತು ಕೋಟಿ ರೂಪಾಯಿ, ಒಂದು ಸಣ್ಣ ಊರಾಗ ಇಪ್ಪತ್ತು ಕೋಟಿ ರೂಪಾಯಿ ಮೈಕ್ರೋ ಫೈನಾನ್ಸ್ದವ್ರು ಸಾಲ ಕೊಟ್ಟಿದ್ದಾರೆ. ಅದ್ರಾಗ ಯಾರ್ಯಾರು ಎಷ್ಟು ತಗೊಂಡಾರು ಏನು ಅನ್ನೋದನ್ನ ಕಂಪ್ಲೇಂಟ್ಗಳಾಗತ್ತಾವ ಈಗ. ಇವತ್ತು ಈ ಒಂದು ಘಟನೆ ಆದಾಗ ಅಲ್ಲಿಯ ಪೊಲೀಸ್ ಇಲಾಖೆ ಬೀಟ್ ಪೊಲೀಸರು ಏನ್ ಮಾಡತ್ತಿದ್ರು, ಇವತ್ತ ಇಂಟ್ ಪೊಲೀಸರು ಏನ್ ಮಾಡತ್ತಿದ್ರು, ಇವತ್ತು ಅಲ್ಲಿಯ ಸಹಕಾರಿ ಕ್ಷೇತ್ರದವ್ರು ಏನ್ ಮಾಡತ್ತಿದ್ರು, ಪ್ರಜ್ಞಾವಂತರು ಏನ್ ಮಾಡತ್ತಿದ್ರು, ಅಲ್ಲಿಯ ಕಾರ್ಯಕರ್ತರು ಏನ್ ಮಾಡತ್ತಿದ್ರು. ಇಷ್ಟೆಲ್ಲ ದೊಡ್ಡ ಪ್ರಮಾಣ ಒಂದ್ ಎರಡ್ ಮೂರ್ ನೂರು ಕೋಟಿ ಮ್ಯಾಗ ಆಗೈತೆ ಅಂತ ಹೇಳ್ತಾರ. ಒಂದ್ ಮೂವತ್ ನಲ್ವತ್ ಸಾವಿರ ಜನರಿಗೆ ಅನ್ನತ್ತಾರ, ಯಾರು ತೊಡೆ ಮಂದಿ ಹೇಳಕ್ ತಯಾರಿಲ್ಲ ಅಂತ ಹೇಳ್ತಾರ. ಆದ್ರ ಇವತ್ತು ಮೈಕ್ರೋ ಫೈನಾನ್ಸ್ದವ್ರ ಯಾವುದೇ ಪರಿಸ್ಥಿತಿ ಒಳಗ ನಾವು ರೊಕ್ಕ ಕೊಡ್ಲಾರಂತ ಸಬ್ಸಿಡಿ ಕೊಡಿಸ್ತೇವೆ ಅಂದದ್ನ ಇವತ್ತು ನಮ್ಗ ಯಾರೋ ನಡುವಿನವ್ರ ರೊಕ್ಕ ತಿಂದದ್ ತುಂಬಬೇಕಂದಾಗ ಜನ ಹೇಳತೈತಿ. ಆದ್ರೆ ಒಂದ್ ರೆಫರೆನ್ಸ್ ಮಾತ್ರ ನಾನು ನಿಮಗೆ ಕೊಡ್ತೇನೆ. ಯಾಕಂದ್ರೆ ಅವ್ರ ಸಹೋದರ, ಹಿರಿಯ ಸಹೋದರ ರಮೇಶ್ ಜಾರಕಿಹೊಳಿ ಮಹಾಲಕ್ಷ್ಮಿ ಅರ್ಬನ್ ಬ್ಯಾಂಕಿಗೆ ಒಂದು ಎಂಬತ್ತೊಂಬತ್ತು ಕೋಟಿ ರೂಪಾಯಿ ಅಲ್ಲಿ ಟೊಪ್ಪಿಗೆ ಹಾಕಿದಾಗ ಅವರ ಆ ಹಣ ಒಂದು ಯಾವ ರೀತಿ ವಸೂಲು ಮಾಡಿ ಕೊಟ್ಟಿದ್ದನ್ನು ಮೊನ್ನೆ ಪತ್ರಿಕಾಗೋಷ್ಠಿ ಒಳಗ ಪತ್ರಕರ್ತರಿಗೆ ಮತ್ತೆ ಎಲ್ಲ ಆ ರೊಕ್ಕ ಮುಣಗಿಸ್ಕೊಂಡವ್ರಿಗೆ ಮುಟ್ಟಿಸ್ರಂತ ಸುದ್ದಿಗಳು ಬರತ್ತಾವು, ಪೇಪರ್ದಾಗೂ ಬಂದೈತೆ. ಅದೇ ರೀತಿ ಈ ಒಂದು ದೂರದೃಷ್ಟಿಯ ರಾಜಕಾರಣಿ ಭಾವಿ ಮುಖ್ಯಮಂತ್ರಿ ಸತೀಶ್ ಜಾರಕಿಹೊಳಿ ಅವರ ಇದ್ರಾಗ ಯಾರ್ಯಾರು ಪಾಲುದಾರದಾರು, ಇದು ಅನ್ಯಾಯ ಯಾಕಾತು, ಇದರ ಹಿನ್ನೆಲೆ ಯಾವ ಜನರ ಕಡೆ ಎಷ್ಟು ರೊಕ್ಕ ತಗೊಂಡಾರು, ಮೈಕ್ರೋ ಫೈನಾನ್ಸ್ದವ್ರ ಇಷ್ಟು ದುಡ್ಡು ಯಾಕೆ ಕೊಟ್ರು? ಯಾಕಂದ್ರೆ ಒಂದು ಸಾಲದ ಅರ್ಜಿ ಸ್ವತಃ ನಮ್ಮ ಬಂಗಾರನ ನಾವು ಬ್ಯಾಂಕಿಗೆ ಹೋದ್ ಕೊಡ್ಬೇಕಾದ್ರೆ ಒಂದ್ ದಿವ್ಸ ಎರಡು ದಿವ್ಸ ಇಡ್ತೈತಿ ಬಂಗಾರ, ನಮ್ಮ ಸ್ವಂತದ ಬಂಗಾರ. ಒಂದು ಸಾಲದ ಅರ್ಜಿ ಕೊಡ್ಬೇಕಾದ್ರೆ ಅದನ್ನೆಲ್ಲ ಸರ್ಚ್ ಮಾಡಿ ಆಸ್ತಿ ಎಟ್ಟೈತಿ, ಅವ್ರಿಗೆ ಎಷ್ಟು ರೊಕ್ಕ ಕೊಡಬೇಕು ಅದು ವಿಚಾರ ಮಾಡಿ ಕೊಡ್ಬೇಕಾದ್ರೆ ಚಪ್ಪಲ್ ಹರಿತಾವ. ಆದ್ರೆ ಇಷ್ಟು ದೊಡ್ಡ ಪ್ರಮಾಣ ದುಡ್ಡು ಕೊಡ್ಬೇಕಾದ್ರೆ ಹಿಂದೆ ಕಾಣದ ಕೈಗಳು ಯಾವದಾವು, ಇದನ್ನ ಅದು ಎಸ್ ಟಿ ಜನಾಂಗದ ಮ್ಯಾಗ, ಬುಡಕಟ್ಟು ಜನಾಂಗದ ಮ್ಯಾಗನ ಯಾಕೆ ಮಾಡ್ರು, ಇದ್ರ ಹಿನ್ನೆಲೆ ಏನೈತೆ ಅನ್ನೋದ ಸತೀಶ್ ಜಾರಕಿಹೊಳಿ ಅವರು ಸ್ಟಡಿ ಮಾಡಬೇಕು. ಇವತ್ತ ಆ ಅನ್ಯಾಯ ಆದ ಕುಟುಂಬಗಳಿಗೆ ರಮೇಶ್ ಜಾರಕಿಹೊಳಿ ಅವ್ರು ಮಾಡಿದ್ದನ್ನು ಸತೀಶ್ ಜಾರಕಿಹೊಳಿ ಅವರು ಮಾಡಬಹುದಂತ ಅಲ್ಲಿ ಮಂದಿ ಮಾತಾಡಿದ್ ನಿಮ್ಮ ಮುಂದೆ ಹೇಳತ್ತೇನೆ. ಈ ತಮ್ಮ ಮುಂದಿನ ಒಳ್ಳೆಯ ದಿನಕ್ಕಾಗಿ ಸತೀಶ್ ಜಾರಕಿಹೊಳಿ ಅವರ ಇದ್ರ ಹಿಂದೆ ಯಾರ್ಯಾರು ಅದಾರು, ಯಾರ್ಯಾರು ದುಡ್ಡು ತಿಂದಾರು, ಅದನ್ನ ಸೂಕ್ತ ಕ್ರಮ ತಗೋಬೇಕು. ಅವ್ರು ಯಾರು ಸಂಬಂಧಪಟ್ಟವ್ರು ಎಷ್ಟು ದುಡ್ಡು ತಗೊಂಡಾರಲ್ಲ ಅಷ್ಟ ದುಡ್ಡು ತುಂಬಿಸೋ ವ್ಯವಸ್ಥೆ ಮಾಡಿ, ನಡುವಿನ ಪಾಲ್ದಾರ ಯಾರ್ಯಾರ ರೊಕ್ಕ ತಿಂದಾರಲ್ಲ ಅವ್ರ ಕಡೆಯಿಂದ ವಸೂಲು ಮಾಡಿ ಕೊಡುವ ಶಕ್ತಿ ಸತೀಶ್ ಜಾರಕಿಹೊಳಿ ಅವ್ರಿಗೆ ಐತಂತ ಇಡೀ ರಾಜ್ಯದ ಮಂದಿ ಮಾತಾಡತ್ತೈತೆ. ಇದನ್ನ ಸ್ವತಃ ಸತೀಶ್ ಜಾರಕಿಹೊಳಿ ಅವರ ಸ್ಪೋರ್ಟಿವ್ ಆಗಿ ತಗೋಬೇಕು. ಎಲ್ಲ ಲಕ್ಷ ಬಿಟ್ಟ ಈ ಒಂದ ಈ ಬೆಳಗಾವಿ ಜಿಲ್ಲೆ ಒಳಗ, ಅದು ಎಮ್ಮ ಹುಕ್ಕೇರಿ ಕ್ಷೇತ್ರದೊಳಗ, ಅವ್ರ ಮತಕ್ಷೇತ್ರದಾಗ ಯಾವ್ಯಾವ ಮತಕ್ಷೇತ್ರದಾಗ ಎಟ್ಟೆಟ್ಟ ದುಡ್ಡು ಮೈಕ್ರೋ ಫೈನಾನ್ಸ್ದವ್ರು ಕೊಟ್ಟಿದಾರ, ಎಲ್ಲ ತಮ್ಮ ಕೆಲಸ ಕಾರ್ಯಗಳನ್ನ ಬದಿಗಿಟ್ಟ ಈ ಕಡೆ ಲಕ್ಷ ಕೊಡಬೇಕು. ಯಾರು ಅನ್ಯಾಯ ಆಗೈತಲ್ಲ ಅವ್ರಿಗೆ ನ್ಯಾಯ ಕೊಡಿಸ್ಬೇಕಂತ Garddi Gammath ವಿನಂತಿಯನ್ನು ಮಾಡ್ಕೋತೈತಿ, ಆದೇಶ ಮಾಡ್ತೈತಿ, ಆಗ್ರಹನು ಮಾಡ್ತೈತಿ. ನಮಸ್ಕಾರ, ನಮಸ್ಕಾರ.